ಸಬ್ಜೆಕ್ಟ್ ಬೇರೆ, ಇದು 12 ವರ್ಷದ ಕತೆ.
ಅದು ಬಿಡಿ ಸರ್. ಸರ್.
ಈ ಒಂದು ವ್ಯವಸ್ಥೆ ಅನ್ನೋದಕ್ಕಿಂತ ಅವ್ಯವಸ್ಥೆಯ ಹಿನ್ನೆಲೆಯಲ್ಲಿ 12 ವರ್ಷದಿಂದ ಇದು ಒಂದು ನಡೀತಿರ್ತಕ್ಕಂಥದ್ದು.
ನಮ್ಮ ಮೊಬೈಲ್ ತೆಗಿಯೋಣ.
ಇದು ಸಂಬಂಧ ನನಗೆ ಇದು ಸಬ್ಜೆಕ್ಟ್ ಸಂಬಂಧ ಇದ್ದೇ ಇರೋದು. ಈ ಸಬ್ಜೆಕ್ಟು ಯಾವ ಥರ ಬಂದಿದೆ ಅವೆಲ್ಲ ಚರ್ಚೆ ಮಾಡೋಕ್ಕೋಗಲ್ಲ, ಕೋರ್ಟ್ ಮುಂದೆ ನಡೀತದೆ.
ಮೊಬೈಲ್ ಬರ್ತದೆ.
ಸರಿ ಸರ್, ಪ್ರಜ್ವಲ್ ವಿಚಾರ, ಪ್ರಜ್ವಲ್ ರೇವಣ್ಣ ಮತ್ತೆ ರೇವಣ್ಣ ಅವರ ವಿಚಾರದಲ್ಲಿ.
ಬರ್ಲಿಕ್ಕೆ ಹೇಳಿ. ಈಗ ಆ ಸಬ್ಜೆಕ್ಟಲ್ಲಿ ನಿನ್ನೆ ದಿನ ನಾನು ಸುಮಾರು 1.5 ಗಂಟೆಗಳ ಕಾಲ ಈ ಸರ್ಕಾರ ಯಾವ ರೀತಿ ನಡೆದಿದೆ, ಇವತ್ತು ಈ ಸರ್ಕಾರದ ನಡವಳಿಕೆ, ಪಾಪ ನಮ್ಮ ಗೃಹ ಸಚಿವರು ಹೇಳಿದ್ದಾರೆ ನಿನ್ನೆ ನನ್ನ ಪತ್ರಿಕಾಗೋಷ್ಠಿಯ ನಂತರ ಗೃಹ ಸಚಿವರ ಹೇಳಿಕೆಯನ್ನು ಗಮನಿಸುತ್ತಾ ಪಾರದರ್ಶಕವಾಗಿ ಯಾವುದೇ ರೀತಿಯ ಅನುಮಾನಗಳಿಗೆ ಎಡೆ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ಸನ್ಮಾನ್ಯ ಪರಮೇಶ್ವರರು ಗೃಹ ಸಚಿವರಾಗಿ ಅತ್ಯಂತ ಪರಿಣಾಮಕಾರಿ ಅಂತ ರೀತಿಯಲ್ಲಿ ತನಿಖೆ ನಡೀತದೆ. ನಿನ್ನೆ ಅವರು ಹೇಳಿರೋದು ಅನುಮಾನ ಪಡಬಾರದು ಕುಮಾರಸ್ವಾಮಿ ಅಂತ ಹೇಳಿ. ನಾನು ಪರಮೇಶ್ವರ್ ಅವರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಗೃಹ ಸಚಿವರಾಗಿ ನಿಮ್ಮ ಕೆಲಸ ನಿರ್ವಹಿಸ್ತಾ ಸರಿಯಾದ ರೀತಿ ನಡೆಸ್ತಾ ಇದ್ದೀರಾ ಕೇಳಲಿಕ್ಕೆ ಬಯಸ್ತೇನೆ. ನಾನೀಗಾಗಲೇ ನಿನ್ನೆ ಎಲ್ಲ ಸಂಪೂರ್ಣವಾಗಿ ಹೇಳಿದ್ದೇನೆ. ಪ್ರಾರಂಭಿಕ ಹಂತದಲ್ಲಿ ಯಾವೊಂದು ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ಅದರ ಮೇಲೆ SIT ರಚನೆ ಏನಾಗಿದೆ. ಈ SITಯ ರಚನೆ ಆದಮೇಲೆ ನಾನು ಗೃಹ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ನೀವು ನಿಮ್ಮ SITಯ ಒಂದು ತನಿಖೆ ಲಿಮಿಟೇಷನ್ನ ಓನ್ಲಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ರು. ಇವತ್ತು ರಾಜ್ಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ 21ನೇ
ನ್ಯೂಸ್ ಫಸ್ಟ್ ಲೋಗೋ ಜರ ಕೆಳಗೆ ಮಾಡಿ.
ಅಣ್ಣ, ನ್ಯೂಸ್ ಫಸ್ಟ್ ಲೋಗೋ ಒಂಚೂರು ಕೆಳಗೆ.
ತಾರೀಕು ಬಿಡುಗಡೆ ಮಾಡಿರ್ತಕ್ಕಂಥ ಯಾವೊಂದು ಹೆಣ್ಣು ಮಕ್ಕಳ ಚಿತ್ರಗಳಿರ್ತಕ್ಕಂಥ ಚಿತ್ರೀಕರಿಸಿರ್ತಕ್ಕಂಥ ಕ್ಯಾಸೆಟ್ಗಳನ್ನು, ಪೆನ್ ಡ್ರೈವ್ಗಳನ್ನ ಬಿಡುಗಡೆ ಮಾಡಿದ್ದೀರಿ.
ರವಿ ರವಿ.